ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವು ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ Kannada Astrology ಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಣಕಾಸಿನ ಸಮಸ್ಯೆ ಅನ್ನೋದು ಹೆಚ್ಚಿನ ಜನರ ಜೀವನದಲ್ಲಿ ಇದ್ದೇ ಇರುತ್ತೆ. ಕೆಲವೊಬ್ಬರು ಹುಟ್ಟುತ್ತಾನೆ ಧನವಂತರಾಗಿ ಹುಟ್ಟುತ್ತಾರೆ, ಇನ್ನು ಕೆಲವರು ಹುಟ್ಟುತ್ತಾನೆ ಹಣದ ಸಮಸ್ಯೆಯನ್ನ ಹೊತ್ತುಕೊಂಡು ಹುಟ್ಟುತ್ತಾರೆ. ಇದಕ್ಕೆ ನಾನಾ ಕಾರಣಗಳು ಇರಬಹುದು. ಅಂತಹ ಕಾರಣಗಳಲ್ಲಿ ಒಂದು Lakshmi devi ನಿಮ್ಮ ಮೇಲೆ ಮುನಿಸಿಕೊಂಡಿರೋದು ಆಗಿರಬಹುದು. Lakshmi devi ನಮ್ಮ ಮೇಲೆ ಅಸಮಾಧಾನವನ್ನ ಹೊಂದಿದಾಗ, ನಮ್ಮ ಮೇಲೆ ಕೋಪಿಸ್ಕೊಂಡಾಗ ಹಣಕಾಸಿನ ಸಮಸ್ಯೆ ಎದುರಾಗುತ್ತೆ. ಪ್ರಸ್ತುತ ವಿದ್ಯಮಾನದಲ್ಲಿ ಮನುಷ್ಯನಿಗಿಂತಲೂ ಹಣಕ್ಕೆ ಹೆಚ್ಚಿನ ಆದ್ಯತೆ ಇದೆ. ಹಣವಿದ್ರೆ ಮಾತ್ರ, ಹಣವಿದ್ದವನಿಗೆ ಮಾತ್ರ ಸಮಾಜದಲ್ಲಿ ಕೀರ್ತಿ, ಗೌರವ ಎಲ್ಲವೂ ದೊರೆಯೋದು. ಇವೆಲ್ಲವನ್ನ ನಾವು ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಪಡೆದುಕೊಳ್ಳಬಹುದು. 11 ದಿನಗಳ ಕಾಲ ನಾವು ಈ ಕೆಲಸಗಳನ್ನು ಮಾಡೋದ್ರಿಂದ ಲಕ್ಷ್ಮೀದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗ್ತೀವಿ. Lakshmi devi ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು, ದರಿದ್ರವನ್ನ ದೂರ ಮಾಡ್ತಾಳೆ. 11 ದಿನಗಳ ಕಾಲ ಈ ಕೆಲಸಗಳನ್ನು ಮಾಡಿ. ಒಂದು ವೇಳೆ ಅತಿಯಾದ ಹಣಕಾಸಿನ ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ ಅಂತಹ ಸಂದರ್ಭದಲ್ಲಿ ಜಾಯಿಕಾಯಿ ಮತ್ತು ವೀಳ್ಯದೆಲೆಯನ್ನ ದಿಂಬಿನ ಕೆಳಗೆ ಇಟ್ಟು ಮಲ್ಕೊಳ್ಬೇಕು. ನಿರಂತರವಾಗಿ 11 ದಿನಗಳ ಕಾಲ ಈ ಕೆಲಸವನ್ನ ಮಾಡಬೇಕು. ಪ್ರತಿನಿತ್ಯ ಮಲಗೋ ಮುನ್ನ ನಿಮ್ಮ ದಿಂಬಿನ ಕೆಳಗೆ ಜಾಯಿಕಾಯಿ ಮತ್ತು ವೀಳ್ಯದೆಲೆಯನ್ನ ಸ್ವಚ್ಛವಾದ ಬಟ್ಟೆಯಲ್ಲಿ ಕಟ್ಟಿ ಇಟ್ಕೊಳ್ಳಿ. ಇದರ ಮೇಲೆ ಮಲಗೋ ಮೊದಲು ನಿಮ್ಮ ಇಷ್ಟ ದೇವರನ್ನ ಅಥವಾ ಕುಲದೇವರ ಹೆಸರನ್ನ ಹೇಳಿ. ಇದರ ಬಳಿಕ ಶಿವನ ಹೆಸರನ್ನ ಸ್ಮರಿಸಿ. ಮರುದಿನ ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ಪಾದಗಳಿಗೆ ಜಾಯಿಕಾಯಿ ಮತ್ತು ವೀಳ್ಯದೆಲೆಯನ್ನ ಅರ್ಪಿಸಿ. ಈ ರೀತಿ ನೀವು ನಿರಂತರವಾಗಿ 11 ದಿನಗಳ ಕಾಲ ಮಾಡಿದ್ರೆ ಹಣದ ಸಮಸ್ಯೆ ಪರಿಹಾರವಾಗುತ್ತೆ. ಇದಲ್ಲದೆ ಹಿಟ್ಟಿನಿಂದ ದೀಪವನ್ನ ಮಾಡಿ ದೇವಾಲಯದಲ್ಲಿ ಬೆಳಗಿಸೋದ್ರಿಂದ ಆರ್ಥಿಕ ಸಮಸ್ಯೆ ಕೂಡ ದೂರವಾಗುತ್ತೆ. ತಪ್ಪದೆ ಹಿಟ್ಟಿನ ದೀಪಕ್ಕೆ ಅರಿಶಿನವನ್ನ ಬೆರೆಸಿ ದೀಪವನ್ನ ತಯಾರಿಸಿ ನಂತರ ಬೆಳಗಿ. ಹಣಕಾಸಿನ ಸಮಸ್ಯೆಯಿಂದ ಮುಕ್ತರಾಗಲು ಈ ಕೆಲಸಗಳನ್ನು ಕೂಡ ಮಾಡಬಹುದು. ನಿಮ್ಮ ಕೈಲಾದಷ್ಟು ದಾನ ಧರ್ಮ ಮಾಡಿ. ಆಗಾಗ ಪೂಜೆ ಹವನಗಳನ್ನು ಮಾಡ್ತಾ ಇರಿ. ಲಕ್ಷ್ಮೀದೇವಿಯ ಮಂತ್ರಗಳನ್ನು ಪಠಿಸೋದನ್ನ ಮರೆಯದಿರಿ. ಶುಕ್ರವಾರ ಲಕ್ಷ್ಮಿ ಮತ್ತು ತುಳಸಿಗೆ ತುಪ್ಪದ ದೀಪ ಹಚ್ಚಿ. ಬಡವರಿಗೆ, ನಿರ್ಗತಿಕರಿಗೆ ಕೈಲಾದಷ್ಟು ದಾನ ಮಾಡಿ. ಹಣವನ್ನ ಎಲ್ಲೆಂದರಲ್ಲಿ ಮನಬಂದಂತೆ ಎಸೆಯದಿರಿ. ಗೋಸೇವೆ ಮಾಡಿ. ಪ್ರಾಣಿ ಪಕ್ಷಿಗಳಿಗೆ ನೀರು, ಆಹಾರವನ್ನ ಕೊಡ್ತಾ ಇರಿ. ಯಾರು ಈ ಪರಿಹಾರವನ್ನ 11 ದಿನಗಳ ಕಾಲ ಮಾಡ್ತಾರೋ ಅವರ ಜೀವನದಲ್ಲಿನ ಹಣಕಾಸಿನ ಸಮಸ್ಯೆ ಕ್ರಮೇಣವಾಗಿ ಪರಿಹಾರವಾಗಲು ಪ್ರಾರಂಭಿಸುತ್ತೆ. ಇದನ್ನ ನೀವು 11 ದಿನಗಳ ಕಾಲ ಶುದ್ಧವಾದ ಮನಸ್ಸಿನಿಂದ ಮಾಡಬೇಕು.